ಈಗ ನೋಡ್ರಿ, ನಾವು ಇಷ್ಟೆಲ್ಲ ರೆಡಿಯಾಗಿ ಅವ್ರಿಗೆ ಬಂದೀವಪ್ಪ ಅಂತಂದ್ರೆ ನಮ್ಮ ಊರಿಗೆ ಬಂದಿರಿ ನಾವು. ಫಿರೋಜಾಬಾದ್ಗೆ ಬಂದಿದ್ದೇವೆ ರೀ. ಇವತ್ತು ಗುರುವಾರ ರೀ. ಇವತ್ತು ನಮ್ಮೂರಾಗ ದೀಪ ಅದ ರೀ. ಅದಕ್ಕೆ ನಾವು ನೈವೇದ್ಯ ಕೊಡ್ಲಕ್ಕಂತೇಳಿ ಬಂದೀವಿ ರೀ. ಮತ್ತು ಅಂದ್ರೆ ಜಾತ್ರೆಗೊಮ್ಮೆ ಪ್ರತಿ ವರ್ಷ ನಮ್ಮ ಮನ್ಯಾಗ ಬ್ಯಾಟಿ ಮಾಡ್ತೇವೆ ರೀ. ಹಾಗಾಗಿ ಬಂದೆವು ದೇವ್ರಿಗೆ ನೈವೇದ್ಯ ಕೊಡ್ಲಕ್ಕ. ಮನ್ಯಾಗ ನೈವೇದ್ಯ ಅದೆಲ್ಲ ಮಾಡ್ಕೊಂಬಂದೀನಿ ರೀ ನಾನು. ಈಗ ಸಮೃದ್ಧಿ ಸಮು ನೋಡ್ರಿ ಇಬ್ಬರು ಅವರು ಇಲ್ಲೇ ಕುಂತಾರ. ಅವ್ರ ಪಪ್ಪ ಅಂತಂದ್ರೆ ಅಡ್ಗೆ ಮಾಡ್ಬೇಕ್ರಿ ಈಗ ಅವ್ರ. ನಮ್ಮ ಅಂದ್ರೆ ಈಗೆಲ್ಲ ರೆಡಿ ಮಾಡಿಟ್ಟಾರ್ರಿ ನಮ್ಮ ಅತ್ತೆಯವರು. ಈಗ ಯಜಮಾನ್ರು ಮಾಡ್ತಾರೆ ರೀ ಅಡ್ಗೆ ಅಂತಂದ್ರೆ. ಹಾಗಾಗಿ ಅವ್ರು ಅಡ್ಗೆ ಮಾಡತ್ತಾರ ರೀ ಅವ್ರ ಪಪ್ಪ. ಅಲ್ಲಿ ನಮ್ಮ ಇದನ್ನ ಊಟ ಮಾಡಕತ್ತಾರ ರೀ. ಪುಂಡಿ ಪಲ್ಯ ಮತ್ತು ಜೋಳದ ರೊಟ್ಟಿ ಅದೆಲ್ಲ ಮಾಡ್ಯಾರ ರೀ. ಅಂದ್ರೆ ಅಡ್ಗೆ ಎಲ್ಲ ಲೇಟ್ ಆತಲ್ರಿ, ಹಾಗಾಗಿ ಅದನ್ನು ಊಟ ಮಾಡಕತ್ತಾರ ರೀ.
ಒಂದ್ ನೋಡ್ ಸಮೃದ್ಧಿ ಕಿಲಡಿಗೆ ಪಾಪ ನೋಡ್ ಕಿಲಡಿಗೆ ತಮ್ಮ ಬಂದ ನೋಡ್. ಶಿಂಗೋಡಿ ಶಿಂಗೋಡಿ ಏನು ಶಿಂಗೋಡಿ ಆಯ್ ಕಿಲಾಡ್ಗೆ ಏಯ್ ಶಿಂಗುಡಿ ಇನ್ನ ಒದರ್ದ ನೋಡಲ್ಲೇನು?
ಮನೆಗ್ ನಾಳೆ ಮುಂಜಾನೆ ಹೋಗೋಣ ಏನಿಲ್ಲ. ಏ ನೋಡ್ಕೊಂಡ್
ಆಯ್ ಕಿಲಾಡ್ಗೆ ಆಯ್
ಆಟಕತ್ತೆ ನಾ ಗಿಲ್ಗುಂಚಿ ಅದನ್ ಕೈಯಾಗ
ಸಿಂಗುಡಿಯ ಪಾಪ ನೋಡಲ್ ತಮ್ಮ ತಮ್ಮ ಎಲ್ಲೇನ್ ಕಿಲ್ಗ್ಯ ಸಮೃದ್ಧಿ ತಮ್ಮು ತಮ್ಮು ಬಂದ್ ನೋಡಿ. ಏಯ್ ಶಿಂಗುಡಿ ಪಾಪ
ಅರ್ಶಿನ ತೊಂಬ, ಎಣ್ಣೆ ತೊಂಬ.
ಅಲ್ಲಿ ನೋಡ್ ಸಮು, ನಿಮ್ಮ ಪಾಪ ಏನೋ ಮಾಡತ್ತಾನ. ಏನ್ ಮಾಡಕತ್ತಾನ ನೋಡು. ಅದ್ರಾಗೆಂದ ಕೊಡವ್ರಿ, ಕೊಡಲ್ಲಿ ಅವ್ರಿಗೆ ಕೊಡಲ್ಲಿ. ಅಲ್ಲಿ ಅವ್ರು ಕೊಡ್ತಾರ ತೋರಿ. ತೋ ಅಲ್ದ ಸರಿ ಮುಂದಕ್ಕ
ಗಂಡ್ಸರ್ ಇದ್ರ ಕೊಡ್ತೀವಿ. ಇಲ್ಲ, ದಕ್ಷಿಣ ಅಂದ್ರೆ ಇಟೇ ಇರ್ತದ, ಅಲ್ಲಿ ಇಪ್ಪತ್ತು ಇಲ್ಲಿ ಇಪ್ಪತ್ತು ನಲ್ವತ್ತು.
ತೋ ಸಮು.
ಒಂದೇ ಮನೆನವ್ರು ಯಾರು ಅವ್ರು ಬೇರೆದಾರಲ್ಲ.
ಅವ್ರು ಬೇರೆ ನಾ ಬೇರೆ ಇವೆ ಅನ್ರಿ.
ಅವರೇ ಅತ್ತೆ ಸೊಸೆರೇ.
ಇಲ್ರಿ, ಎಲ್ಲ ಒಂದೇ ಅದ.
ಈಗ ನೋಡ್ರಿ ಯಜಮಾನ್ರ ಅಂತಂದ್ರೆ ಮಟನ್ಕ ಎಲ್ಲ ಮಸಾಲೆ ಹಚ್ಚಕತ್ತಾರ ರೀ ಅವ್ರು. ಈಗ ಖಾರ ಉಪ್ಪು ಮಸಾಲೆ ಎಲ್ಲ ಹಚ್ಚಕತ್ತಾರ. ಅಂದ್ರೆ ಪ್ರತಿ ವರ್ಷವೂ ಜಾತ್ರೆಗೊಮ್ಮಿನೂ ಅವರೇ ಮಾಡ್ತಾರೆ ಯಜಮಾನ್ರ. ಹಾಗಾಗಿ ನಾವು ಬರತಕ ಎಲ್ಲ ರೆಡಿ ಮಾಡಿಟ್ಟಿರಿ. ನಾವು ಒಂದು ದಿವಸ ಮೊದ್ಲು ಬಂದೆವು ಅಂತಂದ್ರೆ ಎಲ್ಲ ರೆಡಿ ಮಾಡ್ಕೋತಿದ್ದೆವು. ನಮ್ಮ ಅತ್ತೆರ ಎಲ್ಲ ರೆಡಿ ಮಾಡಿಟ್ಟಿರಿ. ನಾವು ಹೋಗೋಷ್ಟೊತ್ತಿಗೆ ನಮಗೆ ಬರೋಕೆ ಆಗಲಿಲ್ಲ ರೀ ಒಂದು ದಿವ್ಸ ಮೊದಲು. ಅಂದ್ರೆ ಗಂಧದ ದಿನ ಬಂದೆವು ಅಂದ್ರೆ ಎಲ್ಲ ರೆಡಿ ಮಾಡ್ಕೋತಿದ್ದೇವೆ ರೀ. ಅವ್ರ ನಾವು ಹೋಗೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿಟ್ಟಿರು. ಈಗ ಯಜಮಾನ್ರ ಪಲ್ಯ ಮಾಡ್ಬೇಕು ರೀ ಅವ್ರು. ಅದಕ್ಕೀಗ ಎಲ್ಲ ಮಸಾಲೆ ಅದು ಹಚ್ಚಕತ್ತಾರ ರೀ ಅವ್ರು ಮಟನ್ಗೆ. ಈಗ ಅಡ್ಗೆ ಮಾಡ್ಕೊಂಡು ದರ್ಗಾಕ್ಕೆ ಹೋಗ್ಬೇಕು ರೀ. ಫಿರೋಜಾಬಾದ್ ದರ್ಗಾ ಜಾತ್ರೆ ಇವತ್ತು.
ಇದು ಲೈಟ್ ಬೀಳತಾನ.
ಹಿಂಗ ಇದು ಬಳಕಂಡಿ, ಇದು ಅಡ್ಜಪ್ಪರ ಮನ್ಯಾಗ ಹಿಂಗ ಬಿಡ್ತಾರ ಒಂದ್ ಬಳಕಂಡಿ.
ಹೌದು.
ಅಂತೆ.
ಹ್ಮ್ ಕೈಯಾಗ ಇಡ್ಲಾಕೊಲ್ಲತ್ತನ್ನದಕ್ಕೆ
ಇಡಿ ಮಗ ಹಿಂಗ ನಾ ಹಿಡಿದು ನೋಡಿ ಈಗ.
ಸಮೃದ್ಧಿ
ಬರ್ತದ ಸಮಯ ಕೈಯಾಗ.
ಕೊಳಿತಂದ್ರ
ಒಂದ್ ನಾಲ್ಕು ಪ್ಲಾಸ್ಟಿಕ್ ಹಾಕು.
ಇದು ಆಗ ಪ್ಲಾಸ್ಟಿಕ್ ಹಾಕ ಜಲ್ದಿ ಆತು. ವಾ ಹ? ಏನು ಏನಿಲ್ಲ ಏಕ ಪಪ್ಪ ಪಲ್ ನಿರ್ಮಾಸ್ ಹಿಡ್ದಿಲ್ಲ ಅಂತ ಅನ್ಪೂರ್ಣ ಒಟ್ಗದಾಗ
ಒಳಗ್ ಸಿಡಿದಿಲ್ಲ ಏನು? ನೋಡಿ ಯಾವ ಹ್ಮ್
ನೋಡಿ ನೋಡಿ
ನಮ್ ಶಾಪುರ ಭಾಷೆ ಹೆಂಗೆ ಆಯ್ತು?
ಶಾಪುರ್ ಭಾಷೆ ಮಾತಾಡ್ಲಿಕತ್ತಾರ ಮಾಮ.
ಹೊಗಿನೇ ಹಿಡಿತದೆ ಇಲ್ಲಿ.
ಹೋಗಿನೇ ಹಿಡ್ತಿ
ತೆರ್ದು ಪೂರನೇ ಈಗ.
ಎಲ್ಲ
ಎರಡು ಬಳಕಂಡಿ ತೆರೆದ್ರಿ.
ಅದು ಇನ್ನೊಂದು ಸ್ವಲ್ಪ ಹೊತ್ಬೇಕು. ಉರಿ ಹಾಕಿದ್ರು ಹತ್ತಲ್ಲೇನು?
ಫಾದರ್ಸ್ ಇಲ್ಲೇ ಮಾಡಿದ.
ಹ್ಮ್ ನಮ್ಮ ಸಮ್ಮು ಹೆಂಗದ ನಿಮ್ಮ ಮನಿ?
ನಮ್ಮ ಮನಿ ಹೆಂಗದ
ಯಾಕೆ ಸಮೃದ್ಧಿ ಇಲ್ಲ?
ಸಮಯ? ಅದಕ್ಕೆ ಹಾಕ್ಬೇಡ.
ಹ್ಮ್ ಏನು
ಏನಿಗ
ಅಟ್ಟೆ ಅಟ್ಟೆ ಇಡು.
ಆಟ ಅದು ಪಾಕಿಟೆ ಬರ್ತಾನ ಬಿಡು.
ಇದೇನು?
ಸುಮ್ಮ ಬೇಕಂದ್ ನಿನಗ ತಂದೆ.
ಹೊಡಿ ಜಲ್ದಿ ಜಲ್ದಿ ಪಾಣೆ ಹಾದಿ ನೋಡ್ಲಾಕತ್ತೀವಿ ನಾವು.
ಹಾ, ಅನ್ಪೂರ್ಣ ಹೊಲಕ್ಕೆ ಹಾಕ್ತೀನಿ.
ಆ ಏನು ಮನಿಗೆ ಹೋಗಮಂತಿ ಸಂಜೆ ಕಡೆ.
ಅಯ್ಯ ಈಗ ಮನೆಗೆ ಹೋತಿ?
ಹ್ಮ್ ಅವನಿಗೆ ಹೊಲ್ದಾಗೆ ಚಲೋ.
ಏ
ಈಗ
ಇಲ್ಲೇನಾಯ್ತು?
ನಡೆಯಲ್ಲ ಊರಾಗ ಅವನಿಗೆ.
ಏಯಪ್ಪ
ಈಗ ಇದು ಅಲ್ಲ, ಇದು ಕೊತ್ತಂಬರಿ ಅದ ನೋಡಿ.
ಅದು ಆಮೇಲೆ ಬೇಕಾಗ್ತದೆ.
ಕೊತ್ತಂಬರಿ ಪುದೀನ.
ಇವು
ಯಾಕೆ ಸಮೃದ್ಧಿ
ಆಹಾ
ದಮ್ಮಕ್ ಬೇಡ ತಮ್ಮ.
ಇಲ್ಲೇ ಆಗ ಕಿಲ್ಯಾ ನೋಡಿ ಸರಿ
ಏನ್ ತೊಂಬಂದಿ?
ಚಮಚ ತಮ್ಮ, ಚಮಚ ತಮ್ಮ ಕಂದ ಬೇಡ.
ಕಂಡತಲ್ಲಿ. ಈಗ
ನೀ ತರಬೇಡದು, ಇದು ಅರ್ಧ ಇದಕ್ಕೆ ಹಾಕ್ತದ.
ಏನು ಏನಪ್ಪ
ಅದೊಂದ್ ಜರ ಸೆಟ್ಟಿ ಗಿಡಕ್ಕಿದೆ ಹಾಕ್ಬೇಕು.
ಅಡ್ಗೆ ಮಾಡೋದು ನಿನಗೆ ಗೊತ್ತಪ್ಪ. ಏಟ್ ಎಣ್ಣೆ ಹಾಕ್ ಸಾಕ?
ಈಗ.
ಈಗ
ಚಲೋ ಅದಲ್ಲ ಅಡ್ಗೆ ಮಾಡೋದು.
ಹಾ. ಏ
ಈಗ ಕಿರಿ ಬುಟ್ಟಿ ತಗೋ, ಏನ್ ನಿನ್ ನೀರ ಪಾರ ಬೇಕಾ? ಈಗ ಅಲ್ಲ
ಹಾ, ಒಟ್ಗದಾಗ ನೋಡಿ.
ಯಾಕಪ್ಪ?
ಸರಿ.
ಹೊಡೆದಾಗ ಕೈ ಆಡಿಸ್ತಾನು ನೀರ್ ನಾಟ ನೀನು ಸಮ ಮಾಡಿದ
ಏಟ್ ಹೊಗೆ ಆಯ್ತವ
ಹಂಗೆ ಅದಾವ. ಹಾ ಅಯ್ಯೋ ನೀರ್ ಹಚ್ತಳಿ ನೀರ್ ಹಚ್ತಳಿ
ಕುಂದ ಯವ್ವ. ನೀನು ಮಾರಿ ತೊಳಿಲ್ಲ ತಳಕಿ
ಹಸನ್ ತೊಳ್ಯಕಂತ
ತಕ್ಕೊಂಡಿಲ್ಲ ಕಾಕಿ ಮಾರಿ ಅಂತೇಳಿ ಅದಕ್ಕೆ ಮಾರಿ ತೊಳಿಲಕ್ಕಂತ.
ಮುಂಜಾನೆ ತಕ್ಕಂದಿನಿ ನೀರ್ ಕಸನ್
ಆಕಿ ತಕ್ಕೊಂಡೆ ಬಂದಾಳ ಮೂಡಲ್ದಾಗೆ ಮಿಂಜನತ್ ಮೂಡಲ್ದಾಗೆ ಮೀ
ಬುಟ್ಟ ಅದು ಮಸ್ತ್ನಾಗ ಹಾಕ್ಯಂದ ಇಲ್ಲಮ್ಮ. ಇವನು
ಕೈ ಆಡಿಸ್ತಾರ ಮಿಸ್ಲಿ ಅಲ್ಲ ನಾವು.
ಬಿಸಿಲು ನೀರೇ.
ಕವು ಮತ್ತೊಮ್ಮೆ ಇವು
ಇವು ಈಗ ತಿನ್ಕ ಬಂದು.
ಮಿಷಿನ್ ಇದಾವು.
ಹ್ಮ್ ಹ್ಮ್
ಅಡ್ಗೆ ಮಾಡ್ಲಕತ್ತಾರ ಇಲ್ಲೇ ಯಜಮಾನ್ರು. ಮತ್ ನಮ್ಮ ಅನ್ನಪೂರ್ಣ ಎಲ್ಲ ಕೊಡ್ಲಕತ್ತಾಳ ಕೈಯಾಗ ಮಸಾಲೆ ಅದು.
ಯಜಮಾನ್ರು ಅಲ್ಲ ಪೇಸ್ಟ್
ಹಾ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ.
ಪೇಸ್ಟ್ ಪೇಸ್ಟ್ ಮ್ಯಾಲಿನ ಕವರ್ ಇಡ್ಲತ್ತೀನಿ.
ಇಲ್ಲ ನೋಡ್ರಿ, ನಮ್ ಸಮ್ಮ ಕೂತನ ಸಮೃದ್ಧಿ ನೀರ್ ಆಟ ಆಡ್ಲಕತ್ತಾಳ.
ನೀರ್ನ್ಯಾಗ ಆಟ ಆಡ್ಲತ್ತ ಸಮೃದ್ಧಿ, ನೀರ್ನ್ಯಾಗ ಆಟ ಆಡ್ಲತ್ತ.
ಆ ಪೂರ್ತ ಹೊಗಿ ಅಂದ್ರ ಹೊಗಿ ಹಿಡ್ಬಿಟ್ಟದ್ರಿ ಮನಿ ಹತ್ರ ಕುಂದ್ರಲಾಕ.
ಏನಾದ್ರು ಮಾಡ್ರಿ.
ಹ್ಮ್, ಇಲ್ಲ ಅದಲ್ಲ.
ಆಯ್ತ್, ನೀ ಒಬ್ಬ ಈಗ ಅಡ್ಗಿ ಮಾಡಕತ್ತಿ. ಸರಿ, ಅಲ್ಲಿ ಪಪ್ಪ ನೋಡ್ರಿ ಅಡ್ಗಿ ಮಾಡತ್ತಾನ.
ಇಲ್ಲ, ನಾವ್ ಅಡಿಗೆ ಮಾಡೋರ್, ನೀವು ನೋಡಾರ ಎಂತ
ಹ್ಮ್ ನೀವು ಮಾಡ್ರಿ, ನಾ ನೋಡ್ತೇವ್ ಹೆಂಗ್ ಮಾಡಕತ್ತೀರಂತ.
ನೋಡ್ ನೋಡ್ ನಮ್ಮ ಮಾಮ ಹೆಂಗ್ ಮಾಡ್ತಾನ ಅಡಿಗೆ.
ಏನ್ ಮಾಡ್ತಾನ ಮಾಮ? ನಾನೇ ಕಲ್ಸೀನಿ ಮಾಮ ಅಡ್ಗೆ ಮಾಡ.
ಅಯ್ಯೇ ಹೌದು ಮಾಮ,
ಕೇಳಿ ಮಾಮ.
ಹ್ಮ್.
ಅಕ್ಕನ್ ಪರವಾಗಿ ಮಾತಾಡ್ತದ ಮಾಮ ನೀನು.
ಈಕಿನ ಪರವಾಗಿ ಮಾತಾಡಿದ್ರೆ ಒಂದು ರೊಟ್ಟಿ ಸಿಗ್ತದ್ಗೆ, ಇಲ್ಲಪ್ಪ ಸಿಗಲ್ಲ. ಎಷ್ಟು ರೊಟ್ಟಿ ಯಾರು ನೋಡೋದು?
ಅಯ್ಯವ್ವ ತಾಯಿ, ಇಲ್ದ ರೊಟ್ಟಿ ಸಿಗಲ್ಲ.
ಇಲ್ಲಾಂದ್ರೆ ರೊಟ್ಟಿ ಸಿಗಲ್ಲತ್ ನೋಡು ಲಕ್ಷ್ಮಿ ಶಾಣಮಕ್ಕ.
ಹ್ಮ್ ಉಪವಾಸ ಇರ್ತಾರಂತ ಇಲ್ದ್ರ.
ಬಡಿಗೆ ಸಿಗ್ತದೆ ಇಲ್ಲಪ್ಪ ಅಂದ್ರೆ.
ಬಡಿ ಸಿಗ್ತದ, ಹೊಡಿತೇನ? ಆ
ಕೇಳ ಅವನಿಗೆ.
ಮನೆ ಹೊಡೆದಾಳ ಹಂಗೆ.
ಹೊಡಿಬೇಡ ಓ ಲಕ್ಷ್ಮಿ ಶಾಣಮಕ್ಕ.
ಹೌದೌದು, ಯಾರ ಕರೆ ಅನ್ನಪ್ಪಾಕಿ
ಹ್ಮ್ ಮತ್ ಅವ್ನ್ ಹೊಡದ್ರ ಹೆಂಗ್ ಪಾಪ ಮಾಮ ಅದಕ್ಕೆ ಸೋತಾನೆ ನೋಡು ಇಲ್ಲಿ ಮೊದ್ಲು ಜಗ್ಗೆದಪ್ಪಿದ್ದ.
ಏನೋ ಮತ್ತೆ. ಹೌದು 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 ನೋಡಿ, ಹೌದೌದು.
ನೀರು ತೊಗೊಂಬರ್ರಿ. ಆ ಒಳಗದ ನೀರು ತೊಗೊಂಬರ್ರಿ. ಚೆಲ್ಲಂಗಳಾಕಿ ತುಂಬಿಟ್ಟಿವ ನೋಡಿ. ಅವಲ್ಲ ಅವಲ್ಲ, ಕರೆ ಹೊರಗೆ ಮಸಾಲೆ ನೀರು ಅವನು ಹಾಕಿ
ನೀರ್ ಹಾಕಂತ ಹಾಕವ್ವ.
ಹಾಕ್ತೀವಿ.
ತೊಳೆಯೋದು.
ನಿಮ್ಮ ಮಾಮ ಅಡ್ಗೆ ಮಾಡತ್ತಾರ, ನನಗೆ ಕಣ್ಣ ನೀರು ಹೊಂಟು ಇಲ್ಲಿ.
ನೀವು ನೋಡೋರಿರಲ್ಲ, ಅದಕ್ಕೆ ಕಾಣಂಗಿರಂತ ನಮ್ಮ ಅಮ್ಮ ಹೊಂಟೋಲ್ಲ.
ಏಯವ್ವ, ಮನಾರ್ ಇದೇ ಮನ್ಯಾಗ ಕೂತ್ ರೊಟ್ಟಿ ಬಡ್ದಿ ಅವಾಗ ಬುಟ್ಟಿ ಬುಟ್ಟಿಗಟ್ಲೆ.
ಏ ಅಮ್ಮ ಸರಿ
ಸಮೃದ್ಧಿ ಯಾಕಮ್ಮ, ಬಾ ಈ ಕಡೆ ಬಾ.
ಯಾಕ ಬಂದ್ರಿ?
ಪಪ್ಪ ನೋಡಿ ಈಗ ಪಲ್ಯ ಮಾಡಕತ್ತಾನ.
ಅಯ್ಯೋ.
ಈಗ ನೋಡ್ರಿ, ಅಡ್ಗೆ ಇದೆಲ್ಲ ಮಾಡೋದಾದ್ಮೇಲೆ ರೆಡಿ ಆಗಿದ್ದೆವು ಜಾತ್ರೆಗೆ ಹೋಗ್ಲಕ್ಕ. ನಮ್ಮ ಅತ್ತೆ ಅಂತಂದ್ರೆ ಎಲ್ಲ ಬುತ್ತಿ ಕಟ್ಕೊಂಡಾರ್ರಿ. ನೈವೇದ್ಯಕ್ಕೆ ಬೇಕೆಲ್ಲ ನೈವೇದ್ಯಕ್ಕೆ ಬುತ್ತಿ ಕಟ್ಕೊಂಡ್ರೆ ಮತ್ತು ಅಲ್ಲಿ ಗುಡಿಯಾಗ ಊಟ ಇರ್ತದೆ ರೀ, ಅಂದ್ರೆ ಊಟ ಮಾಡ್ಕೊಂಬರ್ಬೇಕು. ಅದ್ರಸ್ಲಕ್ಕೆಲ್ಲ ಕಟ್ಕೊಂಡಾಳ್ರಿ ನಮ್ಮ ಅತ್ತೆ. ಈಗ ನಾನು ಸಮೃದ್ಧಿ ರೆಡಿಯಾಗಿದ್ದೆವು. ಮತ್ತು ನಮ್ಮ ನಾದಿನಿ, ನಮ್ಮ ಲಕ್ಷ್ಮಿ, ಅನ್ನಪೂರ್ಣ ಎಲ್ಲರೂ ರೆಡಿ ಆಗ್ಯಾರ. ನಮ್ಮ ನಾದಿನಿ ಅಂತಂದ್ರೆ ಸಣ್ಣಕ್ಕೆ ಒಬ್ಬಾಕಿನೇ ಬಂದಾಳ್ರಿ, ದೊಡ್ಡಕ್ಕೆ ಬಂದಿಲ್ಲ. ಇಲ್ಲೇ ನೋಡ್ರಿ ಯಜಮಾನ್ರು ಅಂತಂದ್ರೆ ಬಾಳಿಕೆ ತಿಲ್ಲಿಗತ್ತಾರೆ ಅವರು. ನೀವು ಹೋಗಿ ಬರ್ರಿ, ನಾನು ಮನ್ಯಾಗ ಇರ್ತೀನಿ ಅಂತಂದವ್ರಿ ಅವರು. ಅಂದ್ರೆ ಅವರ ಮನೆ ಬಳಿ ಇರ್ತಾರೆ ರೀ. ನಾವೆಲ್ಲರೂ ದರ್ಗಾಕ್ಕೆ ಹೋಗ್ಬೇಕ್ರಿ ಈಗ ನೈವೇದ್ಯ ತೊಗೊಂಡು. ನಮ್ಮ ಅನ್ನಪೂರ್ಣ ರೆಡಿಗ, ಲಕ್ಷ್ಮೀ ರೆಡಿಗಳ ಮತ್ತು ಸಿಂಗೋಡಿ ಅದು ಎಲ್ಲರೂ ರೆಡಿ ಆಗ್ಯಾರ. ಈಗ ಸಮೂಗನು ರೆಡಿ ಮಾಡೀನಿ ರೀ. ಅವನು ನಿಂತಾನ ಇಲ್ಲಿ ಫುಲ್ ರೆಡಿಯಾಗಿ ಯಾವಾಗ ಹೋಗ್ಬೇಕಂತೇಳಿ. ಅಲ್ಲಿ ಮೊಬೈಲ್ ಹಿಡ್ಕೊಂಡವರು ನಮ್ಮ ನಾದ್ನೀರಕ್ಕಿ ಸಣ್ಣಕ್ಕಿ ಇವರಿಬ್ಬರ ನಮ್ಮ ಹೆಣ್ದಿರ್ರಿ, ಅನ್ನಪೂರ್ಣ ಮತ್ತು ಲಕ್ಷ್ಮಿ. ನಿಮ್ಗಂತೂ ಅಂದ್ರೆ ಮೊದ್ಲು ಹಿಡ್ದ ವೀಡಿಯೋಸ್ ನೋಡ್ಕೊತ ಬಂದ್ರೆ ಗೊತ್ತೇ ಅದ ರೀ. ಮತ್ತು ನಮ್ಮ ನಾದ್ನಿ ಇನ್ನೂ ಫೋಟೋ ತಗೊಲತ್ತೀವ್ರಿ ನಮ್ಮ ಸಿಂಗೋಡಿ ಸಂಗಟ. ಇನ್ನು ಬುತ್ತಿ ಅದೆಲ್ಲ ಇನ್ನು ತೊಗೊಂಡ ಹೊಂಟಾರ್ರಿ ಹೊರಗೆ ಅವ್ರು. ಅದಕ್ಕೆ ನಾವು ರೆಡಿಯಾಗಿ ನಿಂತೇವೆ. ಇಲ್ಲಿ ನೋಡ್ರಿ ನಮ್ಮ ಮೈದ್ನಾರಿ ಇವರು, ಅಂದ್ರೆ ಲಕ್ಷ್ಮಿ ಗಂಡ ನೋಡ್ರಿ ಇವರು. ನಮ್ಮ ಅತ್ತಿನ ಬುತ್ತಿದ ಅಂದರೆ ಎಲ್ಲ ವ್ಯವಸ್ಥೆನೇ ಎಲ್ಲ ಆಗ್ಯದ ರೀ. ಆದರೂ ಎಲ್ಲ ಅಷ್ಟು ನೋಡ್ಕೊಲತ್ತಾಳ್ರಿ ಬುತ್ತಿ ಎಲ್ಲ ಕ ಸರಿಯಾಗಿ ಕಟ್ಕೊಂಡಿರ್ತೇವೆ ಇಲ್ಲ ಅಂಥೇಳಿ. ನೈವೇದ್ಯಕ್ಕೆಲ್ಲ ಯಜಮಾನ್ರು ಮತ್ತು ನಮ್ಮ ಸಣ್ಣಮ್ಮ ಅಂದ್ರೆ ಅಲ್ಲಿ ಮನೆ ಬಂದೀವಲ್ರಿ ಊರ್ಲಿಂದ ನಮ್ಮ ಮನೆಗೆ, ಆಕಿ ಅವರಿಬ್ಬರು ಮನ್ಯಾಗ ಇರ್ತಾರೆ ರೀ ಅವ್ರು. ನಮ್ಮ ಸಮೃದ್ಧಿ ನಾವು ಹೊಂಟೀವಿ ನೋಡ್ರಿ ಜಾತ್ರೆಗೆ. ಈಗ ಬಂದೇವ್ರಿ, ಆಟೋದಾಗ ಬಂದೇವು ಅಲ್ಲಿಂದ. ಅಂದ್ರೆ ದರ್ಗಾಕ್ಕೆ ಮತ್ತು ಊರಿಗೆ ಒಂದು ಸ್ವಲ್ಪ ದೂರ ಆತದ ರೀ. ದರ್ಗಾಕ್ಕೆ ಬರ್ಬೇಕಾದ್ರೆ ಆಟೋಗೆ ಬರ್ಬೇಕು ರೀ. ಈಗ ಆಟೋಗೆ ಬಂದೇವ್ರಿ. ಫುಲ್ ರಶ್ ಅಂದ್ರೆ ರಶ್ ರೀ, ಎಲ್ಲಿ ಒಂದು ಸ್ವಲ್ಪನೂ ಜಾಗ ಇರ್ಲಾರ್ದಂಗೆ. ಮತ್ತು ನಾವು ನೈವೇದ್ಯ ಕೊಡ್ಬೇಕಲ್ರಿ, ನೈವೇದ್ಯ ಕೊಡ್ಲಕ್ಕ ಈ ಕಡೆ ಒಂದು ಸ್ವಲ್ಪ ಬೈಲಿಗೆ ಬಂದೀವಿ. ಅಲ್ಲಿ ಭಾಳ ಅಂದ್ರೆ ಭಾಳ ಗದ್ದಲ ಐತ್ರಿ. ಅದಕ್ಕೆ ಗುಡಿ ಬಾಜು ಒಂದು ಸ್ವಲ್ಪ ಜಾಗ ಐತ್ರಿ, ಇಲ್ಲಿ ಖುಲ್ಲಾ ಬೈಲ. ಹಾಗಾಗಿ ಇಲ್ಲಿ ಬಂದೀವಿ ರೀ. ಒಂದು ಗಿಡಗಳ ನೆರಳು ಅದ ರೀ ಇಲ್ಲಿ, ಬೇವಿನ ಗಿಡದ ನೆರಳು. ಬೇವಿನ ಗಿಡದ ನೆರಳಿಗೆ ನೈವೇದ್ಯ ಮಾಡ್ಲಿಕತ್ತಾರ ನೋಡ್ರಿ ಈಗ. ನಾನು ಏನು ಮಾಡಿದ್ನಂತಂದ್ರೆ ರೀ, ಅನ್ನ ಮಾಲ್ದಿ ಎಲ್ಲ ಮನೆಗೆ ಮಾಡ್ಕೊಂಬಂದೀನಿ ರೀ ನಾನು ಭೀ. ಯಾಕಂದ್ರೆ ಒಂದು ದಿವಸ ಮೊದ್ಲು ಬಂದಂತಂದ್ರೆ ನಾನು ಇಲ್ಲೇ ಮಾಡ್ಬೋದಿತ್ತು ರೀ, ಎಲ್ಲ ಅನ್ನ ಮಾದ್ಲಿ ಇದ್ರೊಳಗೆ ಹಾಕಿ ಮಾಡ್ಬೋದಿತ್ತು ರೀ. ನನಗೆ ಲೇಟ್ ಆಗಿತ್ತಲ್ಲ ರೀ, ಹಾಗಾಗಿ ನಾನು ಬರೋಷ್ಟೊತ್ತಿಗೆ ಅವ್ರು ಅನ್ನ ಮಾದ್ಲಿ ಮಾಡಿರ್ತಾರಂತ ಅಂದ್ಕೊಂಡು ನಾನು ಮನೆಯೊಳಗನ ಅನ್ನ ಮಾಲ್ದಿ ಎಲ್ಲ ಮಾಡ್ಕೊಂಬಂದಿದ್ದು ರೀ. ನಮ್ಮ ಅತ್ತೆ ಏನು ಮಾಡ್ಯಾರ ಅಂತಂದ್ರೆ ಎಲ್ಲ ಇದ್ರೊಳಗೆ ಮತ್ತು ನಾನು ಮಾಡ್ಕೊಂಬಂದಿದ್ದು ಅನ್ನ ಮಾಲ್ದಿನೂ ಇದ್ರೊಳಗೆ ಹಾಕಿ ತೊಗೊಂಬಂದಾರ ರೀ. ಈಗ ಎಲ್ಲ ನೈವೇದ್ಯ ಕಡೆ ಕಡೆಗೆ ಮಾಡ್ಲಕತ್ತಿದ್ದೇವೆ ನೋಡಿರಿ. ಎಲ್ಲ ನೈವೇದ್ಯ ಅನ್ನೋದಲ್ರಿ, ಅಂದ್ರೆ ಹೊರಗಿನ ದೇವರು ಒಳಗಿನ ದೇವರು ಅಂತ ಹೇಳಾರ ರೀ. ಈಗ ಎಲ್ಲ ಕಡೆಗೆ ನೈವೇದ್ಯ ಕಡೆ ಕಡೆಗೆ ಮಾಡಿ ಬುತ್ತಿ ಕಟ್ಟಿ ಕೊಟ್ಟೆವು ಅಂತಂದ್ರೆ ನಮ್ಮ ಮೈದಂದಿರು ಹೋಗಿ ನೈವೇದ್ಯ ಹಾಕೊಂಬರ್ತಾರೆ ರೀ ಅವ್ರು. ಅದಕ್ಕೆ ಇಲ್ಲೆಲ್ಲ ನೈವೇದ್ಯ ಮಾಡ್ಕೊಡ್ಲಕತ್ತದ, ಇವರೆಲ್ಲರೂ ಕುಂತಾರೆ ಇಲ್ಲಿ. ಅನ್ನಪೂರ್ಣ ಅಂತ ಮಗುವಿಗೆ ತುಂಬ್ಕೊತಾಳ. ಈಗ ಬುತ್ತಿ ಕಟ್ಕೊಡ್ಲತ್ತೀವಿ ರೀ. ಅಂದ್ರೆ ಇಲ್ಲಿ ಒಳಗಿನ ದೇವ್ರಿಗೆ ರೀ ಮತ್ತು ಹೊರಗಿನ ದೇವ್ರಿಗೆ ಬುತ್ತಿ ಕಟ್ಕೊಡ್ಲಕತ್ತೀವಿ ನೋಡ್ರಿ. ಅಲ್ಲಿ ನೋಡ್ರಿ ಮ್ಯಾಲ ಕಾಣಿಸ್ತಿರ್ಬೋದು ರೀ ಎಷ್ಟು ಗದ್ದಲ ಅದ ಅಂತೇಳಿ. ನಮ್ಮ ಸಮೂಹ ಅಂತೂ ಒಂದು ತವಲ್ ನಿಂದ್ರಲಾಗೇನ್ರಿ, ಅಷ್ಟ ಫುಲ್ ಖುಷಿ ರೀ ಅವನಿಗೆ. ಇದು ಯಾವ ಊರು ಜಾತ್ರೆಯಪ್ಪ ಅಂದ್ರೆ ರೀ, ನಮ್ಮೂರು ಜಾತ್ರೆ ರೀ, ಫಿರೋಜಾಬಾದ್ ದರ್ಗಾ ಜಾತ್ರೆ ರೀ. ಬುಧವಾರ ದಿವಸ ದೀಪ ರೀ, ಮತ್ತು ಗುರುವಾರ ದಿವಸ ಅಲ್ರಿ, ಬುಧವಾರ ದಿವ್ಸ ಗಂಧ ಆಗ್ಯದ ರೀ, ಗುರುವಾರ ದೀಪ ಆಗ್ಯದ ರೀ. ಈಗಂತ್ರ ಇಲ್ಲೇ ಡೋಣಿ ತುಂಬ್ಸಕ್ಕೆ ಬಂದೀವಿ ನೋಡ್ರಿ. ಡೋಣಿ ತುಂಬ್ಸೋದು ಅಂತಂದ್ರೆ ಅಳು ತೊಗೊಂಬರದ್ರಿ, ಅಂದ್ರೆ ಚುರುಮುರಿ ರೀ. ಚುರುಮುರಿ ತೊಗೊಂಬಂದ ಇಲ್ಲಿ ಡೋಣಿ ತುಂಬ್ಸೋದು ಅಂತೇಳಿ ಕರಿತಾರೆ ರೀ. ಈಗ ಡೋಣಿ ತುಂಬಿಸ್ಲಾಕ ಬಂದಿದ್ದೇವೆ ರೀ ಎಲ್ಲರೂ. ಆ ಕಡೆ ನೈವೇದ್ಯ ಮಾಡಿಕೊಟ್ಟ ಇಲ್ಲಿ ಡೋಣಿ ತುಂಬಿಸ್ಲಿಕ್ಕೆ ಬಂದೀವಿ ನೋಡ್ರಿ ನಾವು. ಈಗ ಡೋಣಿ ಎಲ್ಲ ತುಂಬಿಸಿ ಬಂದೇವ್ರಿ. ಮತ್ತು ಈಗ ಊಟ ಮಾಡ್ಸಕತ್ತಿದ್ದೇವೆ ರೀ ಇಬ್ರಿಗೆ. ಇಲ್ಲಿ ನೋಡ್ರಿ ಅವ್ರ ಓದ್ಲತ್ತಾರ ರೀ, ಓದಿಬಿಟ್ಟ ಊಟ ಮಾಡ್ತಾರೆ ರೀ. ಅವ್ರೊಂದು ಸ್ವಲ್ಪ ಊಟ ಮಾಡಿ ಅಂದ್ರೆ ಈಗ ನಾವೆಲ್ಲರೂ ಒಂದತ್ತಿದ್ದೇವೆ ರೀ. ಅಂದ್ರೆ ಅತ್ತಿ, ನಾನು, ಲಕ್ಷ್ಮಿ, ಅನ್ನಪೂರ್ಣ ಎಲ್ಲರೂ ಒಂದತ್ತಿದ್ದೆವು. ಅವರ ಪ್ರಸಾದ ಕೊಟ್ರ ಕೊಟ್ಟಾರ ಈಗ. ಅಂದ್ರೆ ಒಂದತ್ತು ನೂರ ಒಂದತ್ತು ಬಿಡ್ರಿ ಅಂತೇಳಿ ಪ್ರಸಾದ ಕೊಟ್ಟು ಹೋಗ್ಯಾರಿ. ನಮ್ಮ ಸಮೂ ಅಂತಂದ್ರೆ ನಾನು ಎಲ್ಲರಿಗೂ ಕೊಡ್ತೀನಿ ಅಂತೇಳಿ ನಮ್ಮ ಸಮೂ ಕೊಡ್ಲಿಕತ್ತ ನೋಡ್ರಿ. ಅದು ಪ್ರಸಾದ ತೊಗೊಂಬಂದು ಅವ್ರು ಊಟ ಮಾಡಿದ್ರಲ್ರಿ, ಊಟ ಮಾಡಿ ಪ್ರಸಾದ ಕೊಟ್ಟಿದ್ರಿ ರೀ ಅವ್ರು. ಅದನ್ನು ಒಂದತ್ತು ನೂರು ಅದನ್ನು ತಿಂದು ಒಂದತ್ತು ಬಿಡ್ಬೇಕು ರೀ. ಸಮೂ ಅಂತ ಎಲ್ಲರಿಗೂ ಕೊಟ್ಟ ನೋಡ್ರಿ. ಮತ್ತೀಗ ಸಮೂ ಅಂತ ಅವ್ರಿಗೆ ದಕ್ಷಿಣ ಇಟ್ಟು ನಮಸ್ಕಾರ ಮಾಡಕತ್ತಾನ ರೀ. ದಕ್ಷಿಣ ಇಟ್ಟು ನಮಸ್ಕಾರ ಮಾಡಪ್ಪ ಅಂತಂದ್ರಿ ನಾನು. ಈಗ ದಕ್ಷಿಣ ಕೊಟ್ಟು ನಮಸ್ಕಾರ ಮಾಡಕತ್ತಾನ ನೋಡ್ರಿ ಅವ್ರಿಗೆ. ಈಗ ನೋಡ್ರಿ ಎಲ್ಲರೂ ಮತ್ತು ನೈವೇದ್ಯ ಎಲ್ಲ ಹಾಕಿದ್ಮೇಲೆ ಎಲ್ಲ ಮುಗಿದ್ಮೇಲೆ ಊಟ ಎಲ್ಲ ಮಾಡ್ಕೊಂಡು ಈಗ ವಾಪಸ್ಸ ಮನೆಗೆ ಹೊಂಟೀವ್ರಿ. ಜಾತ್ರೆ ಅಂತ ಇವತ್ತು ಮಾಡಂಗಿಲ್ಲ ರೀ. ಅಂದ್ರೆ ಹರಿ ಜಾತ್ರೆ ರೀ. ಅಂದ್ರೆ ಮಕ್ಳಿಗೆ ಏನಾರ ಇಸ್ಕೊಡೋದಾಗಿರ್ಬೋದು ಎಲ್ಲನೂ ಇವತ್ತಂತೂ ಮಾಡಂಗಿಲ್ಲ. ಮತ್ತು ನಾಳೆಗೆ ಬರ್ಬೇಕು ರೀ ಅದಕ್ಕೆಲ್ಲ. ಈಗ ಬರೀ ನೈವೇದ್ಯ ಕೊಟ್ಟ ಊಟ ಅದು ಮುಗಿಸ್ಕೊಂಡ ಮನೆಗೆ ಹೋಗ್ತೇವೆ ರೀ. ಈಗ ಮನೆಗೆ ನಡೆದೇವೆ ನೋಡ್ರಿ ಎಲ್ಲರೂ. ಅವರೆಲ್ಲರೂ ಮುಂದೆ ನಡ್ದಾರ ನೋಡ್ರಿ ನಮ್ಮ ಊರ ದರ್ಗಾ ಹೆಂಗದ ಅಂಥೇಳಿ. ನನ್ನ ವೀಡಿಯೋಸ್ನಾಗ ಹೋ ಜಾತ್ರೆ ಹೋದ ವರ್ಷ ಜಾತ್ರೆನೂ ಶೇರ್ ಮಾಡ್ಕೊಂಡಿದ್ರಿ. ಈ ವರ್ಷ ಭೀ ನೋಡ್ರಿ ಎಲ್ಲ ಕಡೆಗೂ ನೋಡ್ರಿ ಜನನೇ ಜನ ರೀ. ಅಷ್ಟೊಂದು ಜನ ಇರ್ತಾರೆ ನಮ್ಮ ಊರ ಜಾತ್ರೆಯಾಗ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಇರ್ತದೆ ರೀ. ಇದ್ರಕ್ಕಿಂತ ಗಂಧ ಭಾಳ ಚಂದ ಆಗ್ತದೆ ರೀ. ಆದ್ರೆ ನಾವು ಈ ವರ್ಷ ಗಂಧ ನೋಡೋಕೆ ಬರಲಿಲ್ಲ. ಹೋದ ವರ್ಷ ಅಂತಂದ್ರೆ ಒಂದು ದಿವಸ ಮೊದ್ಲ ಬಂದಿದ್ದೇವೆ ರೀ, ಗಂಧ ಅದೆಲ್ಲ ನೋಡಿದ್ದೆವು. ಈ ವರ್ಷ ಹೊಲ್ದಾಗ ಕೆಲಸ ಇದ್ದ ಸಲ್ಯಾಕ ಬರೋಕೆ ಆಗಲಿಲ್ಲ ರೀ. ಹಾಗಾಗಿ ಗಂಧ ದಿನ ಬರಲಿಲ್ಲ, ನಾವು ದೀಪದ ದಿನನೇ ಬಂದ್ವಿ. ಇದು ನೋಡ್ರಿ ಇವತ್ತಿನ ಬ್ಲಾಗ್ ರೀ. ಇವತ್ತು ಮುಂಜಾನೆ ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ಅದೇ ಬ್ಲಾಗ್ನ ಇವತ್ತು ಮತ್ತೆ ಮುಂಜಾನೆ ಕಂಟಿನ್ಯೂ ಮಾಡೀನಿ ರೀ. ಈಗ ಎಲ್ಲಾರ್ದು ಜಳಕ ಅದೆಲ್ಲ ಆಗ್ಯದ. ನಮ್ಮ ಸಮೃದ್ಧಿ ನೋಡ್ರಿ ಇಲ್ಲೇ ಆಟ ಆಡ್ಲಿಕ್ಕತ್ತಾಳ ಕುಂತ್ಕಿಸಿಂದ್ರ ಮನ್ಯಾಗ. ಅಲ್ಲಂತ್ರ ನಮ್ಮ ಅನ್ನಪೂರ್ಣ ಭಾಂಡೆ ತೊಳ್ಲಿಕತ್ತಾಳ್ರಿ. ಇಲ್ಲೇ ಉಪ್ಪಿಟ್ಟು ಮಾಡ್ಲಕ್ಕ ಎಲ್ಲ ರೆಡಿ ಮಾಡ್ಕೊಂಡಿದ್ದೇವೆ ನೋಡ್ರಿ ಈಗ.